ಅಮ್ಮ, ಅಮ್ಮ, ಯಾರಮ್ಮ ಅದು?
ಅಮ್ಮ, ಏನಾರು ಕೆಲ್ಸ ಇದ್ರೆ ಕೊಡ್ರಮ್ಮ.
ಏನು ಕೆಲಸ ಮಾಡ್ತೀಯಮ್ಮ?
ಮನೆ ಕೆಲಸ ಎಲ್ಲ ಮಾಡ್ತಾನಮ್ಮ. ಕಸ ಹೊಡಿತೀನಿ, ನೆಲ ಒರೆಸ್ತೀನಿ, ಮುಸ್ರೆ ತೊಳಿತೀನಿ, ಅಡ್ಗೆ ಮಾಡ್ತೀನಿ, ಎಲ್ಲ ಮಾಡ್ತಾನಮ್ಮ. ಏನಾರ ಕೆಲಸ ಕೊಡ್ರಮ್ಮ.
ಅಲ್ಲಮ್ಮ, ಸಣ್ಣ ಪಾಪುನ ಎತ್ಕೊಂಡಿಯ, ಆ ಪಾಪುನ ಇಟ್ಕೊಂಡು ನೀನು ಏನಂತ ಕೆಲಸ ಮಾಡ್ತೀಯ ಮನೆಗೆ?
ಇಲ್ಲಮ್ಮ, ದಯವಿಟ್ಟು ಹಂಗೆ ಅನ್ಬ್ಯಾಡ್ರಮ್ಮ, ನಾ ಮಾಡ್ತೀನಿ. ಏನಾರ ಒಂದು ಕೆಲಸ ಕೊಡ್ರಿ, ನನ್ನ ಮಕ್ಳು ಸಾಕಕ್ಕೆ ಒಂದಿಟ್ಟು ಆಸರ ಆಕತಿ.
ಎಷ್ಟು ತಿಂಗಳಮ್ಮ ಪಾಪುಗೆ? ನಿನ್ನ ಗಂಡಿಲ್ಲೇನಮ್ಮ? ನೀನು ಕೆಲಸ ಕೇಳ್ಕೊಂಬಂದಿಯಲ್ಲ?
3 ತಿಂಗಳು ತುಂಬ ನಾಲ್ಕರ ಬಿದ್ದತ್ತಮ್ಮ ಈಗ. ಅದಾರಮ್ಮ, ಕುಡಿದು ಕುಡಿದು ದಿನಾ ಜಗಳ ಮಾಡ್ತಾನೆ, ಅಲ್ಲಿ ಇಲ್ಲಿ ಬಿದ್ದು ಬರ್ತಾನೆ, ಮನೆಗೇನು ತರಲ್ಲಮ್ಮ. ಹೆಂಗೆ ನಾನು ಮಾಡ್ಬೇಕಂತನ ತಿಳಿವಲ್ದು.
ಅಲ್ಲಮ್ಮ, ಕೂಸು ಇಟ್ಕೊಂಡು ಕೆಲಸ ಕೇಳ್ಕೊಂಡು ಬಂದಿಯಲ್ಲಮ್ಮ, ಇನ್ನೂ 4 ತಿಂಗಳು ಕೂಸು ಅಂತೀಯ, ಇನ್ನೂ ನೀ ಹಸಿ ಬಾಣಂತಿ, ನಿನಗೆ ಏನಾರ ಕೆಲಸ ಕೊಟ್ಟು ನಾಳೆ ಏನಾರ ಹೆಚ್ಚು ಕಮ್ಮಿ ಆದರೆ ಏನು ಮಾಡ್ಬೇಕಮ್ಮ? ನಿನ್ನ ಗಂಡ ಏನು ಕೆಲಸ ಮಾಡ್ತಾನ?
ಗೌಂಡಿ ಕೆಲ್ಸಕ್ಕೆ ಹೋಕ್ಕಾರಮ್ಮ. ಹಂಗೆ ಅನ್ಬ್ಯಾಡ್ರಮ್ಮ, ಏನಾರ ಕೆಲಸ ಕೊಡ್ರಿ, ನಿಮಗೆ ತಿಳಿದಷ್ಟು ದುಡ್ಡು ಕೊಡ್ರಿ. ನಾನು ಇಷ್ಟ ದುಡ್ಡು ಬೇಕು ಅಂತ ಕೇಳಲ್ಲ, ಒಟ್ಟು ಒಂದಿಟ್ಟು ಕೆಲಸ ಕೊಡ್ರಿ, ಒಂಚೂರು ಉಣ್ಣಾಕೆ ಕೊಡ್ರಮ್ಮ ಅಷ್ಟ.
ಸರಿ, ಮುಂಚೆಲ್ಲಿ ಕೆಲಸ ಮಾಡ್ತಿದ್ದಿ?
ಅವನ ಜೊತೆಗೆ ಹೋಗಿದ್ನಮ್ಮ ಅಲ್ಲೇ ಹೆಲ್ಪರ್ ಕೆಲ್ಸಕ್ಕೆ. ಪಾಪುಗೆ ಭಾಳ ಡಸ್ಟ್ ಅಲರ್ಜಿ ಆಗಾಕತ್ತತಿ ಅಂತಂದು ಅಲ್ಲಿ ಕೆಲಸ ಬಿಡಿಸಿದ್ರಮ್ಮ. ಹಾಗಾಗಿ ಏನು ಮಾಡ್ಬೇಕಂತ ತಿಳಿವಲ್ದಾಗೈತಿ. ಅದಕ್ಕೆ ಮನೆ ಕೆಲಸನಾರ ಮಾಡೋಣ ಒಂದಿಷ್ಟು ಅಂಥೇಳಿ ಕೇಳ್ಕೊಂತ ಬಂದೆಮ್ಮ.
ಅಲ್ಲಮ್ಮ, ಹಸಿ ಕೂಸು ಇಟ್ಕೊಂಡು ಏನು ಕೆಲಸ ಮಾಡ್ತೀಯೋ ಏನೋ. ಹೌದು, ಇನ್ನೂ 4 ತಿಂಗಳು ಕೂಸು ಅಂತೀಯ, ನಿನ್ನ ತವ್ರ ಮನೆಗೆ ಬಾಣಂತನಕ್ಕೆ ಹೋಗೋಕ್ಕಾಗಲಿಲ್ಲ, ನಿನ್ನ ಗಂಡ ಹೊಡಿತಾನ ಅಂತೀಯ, ಹೋಗಲ್ಲ ಒಂದು 6 ತಿಂಗಳು 8 ತಿಂಗಳು ಕೂಸು ಜೋಪಾನ ಮಾಡ್ಕೊಂಡು ಬರೋಕ್ಕಾಗಲ್ಲ ಏನಮ್ಮ ನಿನಗೆ?
ಎಲ್ಲಮ್ಮ ತವ್ರ ಮನೆ? ಈ ಬೇವರ್ಸಿ ನನ್ನ ಮಗನ ಮಾತು ಕೇಳಿ, ಇವನ್ ಮಳ್ ಮಾತು ಕೇಳಿ, ಅಣ್ಣಂದಿಗೂ ಅವ್ವಗೂ ಮೋಸ ಮಾಡಿ ಇವ್ನ ಹಿಂದೆ ಬಂದೆ. ಇಲ್ಲಿ ಬಂದು ನಾನು ನರ್ಕ ಅನ್ಭವ್ಸಕುಂತಾನಿ. BA second year ಓದ್ತಿದ್ನಮ್ಮ. ಅಲ್ಲೇ ಒಂದು ಬಿಲ್ಡಿಂಗ್ ಕಟ್ಟಾಕ ಬಂದದ್ನಮ್ಮ. ಅಲ್ಲೇ ಮಳ್ಳು ಮಾತಿ ಬಿದ್ದು ಇವ್ನ ಹಿಂದೆ ಬಂದೆ. ಈಗ ಅಣ್ಣಾರು ಯಾರು ನಾನು ಸೇರ್ಸಾಕತ್ತಿಲ್ಲ. ಅವ್ವ ಅಣ್ಣಗೂ ಅಣ್ಣರಿಗೆ ಗೊತ್ತಿಲ್ದಂಗೆ ಒಂಚೂರು ಚೂರು ಅವಾಗ ಇವಾಗ ಒಂಚೂರು ಮಾತಾಡಿಸ್ತತಿ ಫೋನ್ಯಾಗ ಆಟ. ಅಲ್ಲಿಗೆ ಹೋಗಕ್ಕೆ ನನಗೆ ಮಕ ಇಲ್ಲಮ್ಮ.
ಸರಿ, ಎಲ್ಲಿದೆ ನಿಮ್ಮ ಮನೆ?
ಈ ಓಣ್ಯಾಗ ಲಾಸ್ಟಿಗೆ ಒಂದು ಪಾಳು ಬಿದ್ದದ ಮನೆ ಐತೆ ನೋಡು, ಅಲ್ಲೇ ಅದಾವಮ್ಮ ನಾವು.
ಹೌದಾ? ಅಯ್ಯೋ ಶಿವ. ಸರಿನಮ್ಮ, ನಾಳೆ ಬೆಳಗ್ಗೆ 6 ಗಂಟೆಗೆ ಬಾ. ಕಸ ಹೊಡೆದು, ಮುಸುರಿ ತೊಳೆದು, ಬಟ್ಟೆ ತೊಳೆದು ಹಾಕಿ, ಹೂವಿನ ಗಿಡಕ್ಕೆಲ್ಲ ನೀರು ಹಾಕಿ ನಿನ್ನ ಕೆಲಸ ಮುಗಿಸ್ಕೊಂಡು ಹೋಗು. ತಿಂಗಳಿಗೆ 2000 ಕೊಡ್ತೀನಿ, ಸರಿನಾ? ಸರಿ, ಬೆಳಗ್ಗೆ 6 ಗಂಟೆಗೆ ಬರ್ಬೇಕು, ಕೈ ಬಾಯಿ ಸುದ್ದಿರ್ಬೇಕು ನೋಡು. ಸರಿ, ಹೋಗೀಗ. ಸ್ನೇಹಿತರೆ, ಇದು ನನ್ನ ಆಸೆ, ಯಾವುದಾದ್ರೂ ಒಂದು ಸ್ಕಿಟ್ ಮಾಡಬೇಕು ಅಂತ ಹೇಳಿ. ಬಟ್ ಸುಮ್ಮನೆ ಸ್ಕಿಟ್ ಮಾಡೋಕ್ಕಿಂತ ಏನಾದರೂ ಒಂದು ರಿಯಾಲಿಟಿ ಇಟ್ಕೊಂಡು ಸ್ಕಿಟ್ ಮಾಡಬೇಕು ಅನ್ನೋದು ನನ್ನ ಆಸೆ ಆಗಿತ್ತು. ಸೊ ಇವಾಗ ನಾನು ಮಾಡಿರೋ ಸ್ಕಿಟ್ ಏನಿದೆ, ಸೊ ಅದು ನಾನು ಊಹಿಸ್ಕೊಂಡು ಮಾಡಿರ್ತಕ್ಕಂಥ ಸ್ಕಿಟ್ ಅಲ್ಲ ಸ್ನೇಹಿತರೆ, ಇದು ರಿಯಲ್ ಆಗಿ ನಡೆದಿರ್ತಕ್ಕಂಥ ಘಟನೆ.
ನಮ್ಮ ಮನೆಗೆ ಇಲ್ಲೇ ಸ್ವಲ್ಪ ಮುಂದ್ಗಡೆ ಒಂದು ಮನೆ ಇದೆ. ಸೊ ಆ ಮನೆಗೆ ನೀರಿನ ವ್ಯವಸ್ಥೆ ಆಗಲಿ, ಕರೆಂಟ್ ವ್ಯವಸ್ಥೆ ಆಗಲಿ ಅಷ್ಟೇ ಯಾಕೆ ಆ ಮನೆಗೆ ಒಂದು ಡೋರು ಸಹ ಇಲ್ಲ, ಒಂದು ಚಿಕ್ಕ ರೂಮ್ ಇದೆ. ಅಲ್ಲಿ ಒಂದು ಫ್ಯಾಮಿಲಿ ಬಂದಿತ್ತು, ಗಂಡ ಹೆಂಡತಿ ಎರಡು ಮಕ್ಕಳು, ಎರಡು ಹೆಣ್ಮಕ್ಳೇನೆ. ಒಂದು 1.5 ವರ್ಷದಿತ್ತು, ಇನ್ನೊಂದು 4 ತಿಂಗಳು ಪಾಪು ಇತ್ತು. ಪಾಪ ತುಂಬಾನೇ ಕಷ್ಟಪಡ್ತಾ ಇದ್ಲು ಆ ಹುಡುಗಿ. ನಮ್ಮ ಮನೆಗೆ ನೀರು ತೊಗೊಂಡು ಹೋಗೋಕೆ ಬರ್ತಾ ಇದ್ಲು, ಅಲ್ಲಿ ನೀರು ಕರೆಂಟ್ ವ್ಯವಸ್ಥೆ ಏನೂ ಇರಲಿಲ್ಲ ನೋಡಿ. ಅದಕ್ಕೆ ನಮ್ಮ ಮನೆ ಹತ್ರ ನೀರು ತೊಗೊಂಡು ಹೋಗೋದಕ್ಕೆ ಅಂತ ಬರ್ತಿದ್ದು. ಆವಾಗ ಪಾಪ ಅವಳ ಕಷ್ಟಗಳನ್ನೆಲ್ಲ ಹೇಳ್ಕೊತಾ ಇದ್ಲು. ಮುಂಚೆ ಅವಳ ಗಂಡನ ಜೊತೆ ಗೌಂಡಿ ಕೆಲ್ಸಕ್ಕೆ ಹೋಗ್ತಿದ್ಲಂತೆ ಅವಳು. ಬರ್ಬರ್ತಾ ಪಾಪಕ್ಕೆ ತುಂಬ ಅಲರ್ಜಿ ಆಗ್ತಿರೋ ಕಾರಣ ಗಂಡನ ಜೊತೆ ಕೆಲಸ ಬಿಟ್ಟು ಮನೆ ಮನೆ ಕೆಲಸ ಮಾಡಿಕೊಂಡು ಹೋಗ್ತಾ ಇತ್ತು. ಬಟ್ ಇವಾಗಿಲ್ಲ, ಅವ್ರು ಹೋಗಿದ್ದಾರೆ. ಅವ್ರನ್ನ ಇಟ್ಕೊಂಡೆ ನಾನು ಈ ವಿಡಿಯೋನ ಮಾಡ್ಬೋದಿತ್ತು ಅಂತ ತುಂಬ ಜನರಿಗೆ ಈ ಕ್ವಶನ್ ಬರ್ಬೋದು. ಬಟ್ ಆ ಹುಡುಗಿ ಪ್ರಕಾರ ಏನು ಅಂತಂದ್ರೆ, ಅವ್ರ ತಾಯಿಗೆ ನಾನು ಇಲ್ಲಿ ಚೆನ್ನಾಗಿದ್ದೀನಿ ಅಂತಾನೆ ತೋರಿಸ್ಕೊಂಡಿದ್ದಾಳೆ. ಅವಳು ಇಲ್ಲಿ ಎಷ್ಟೇ ಕಷ್ಟಪಡ್ಬೋದು, ಅವ್ರ ತಾಯಿ ಅಂತೂ ಇಲ್ಲಿಗೆ ಬರಲ್ಲ. ಅವ್ರ ಅಣ್ಣರ್ನ ಅವ್ರ ಗಂಡ್ಮಕ್ಳ ಮಾತನ್ನ ಮೀರಿ ಅವ್ರ ತಾಯಿ ಇಲ್ಲಿಗೆ ಬರಲ್ಲ ಅನ್ನೋ ಒಂದು ಹೋಪು. ಹಾಗಾಗಿ ಅವಳು ನಾನು ಇಲ್ಲಿ ಚೆನ್ನಾಗಿದ್ದೀನಿ ಅಂತಾನೆ ತೋರಿಸ್ಕೊಂಡಿದ್ದಾಳೆ. ಹೇಳಕ್ಕಾಗಲ್ಲ, ಅವ್ರ ಮುಖಾಂತರನೋ ಅಥವಾ ಬೇರೆ ಯಾರ್ದಾದ್ರೂ ಮುಖಾಂತರನೋ ಈ ಒಂದು ವಿಷಯ ಅವರಿಗೆ ತಲುಪ್ಬೋದಲ್ವಾ. ಸೊ ಹಾಗಾಗಿ ಅವಳು ಒಪ್ಲಿಲ್ಲ, ಇಲ್ಲ ಅಕ್ಕ ಬೇಡ ಅಂತ ಹೇಳಿದ್ಲು. ಸೊ ಹಾಗಾಗಿ ನಾನೇ ಒಂದು ಓನಾಗಿ ಇದನ್ನ ಸ್ಕಿಟ್ ಮುಖಾಂತರ ಮಾಡಿದ್ದೀನಿ ಸ್ನೇಹಿತರೆ. ಒಂದು ನನ್ನ ಸಣ್ಣ ಪ್ರಯತ್ನ, ನಿಜವಾಗ್ಲೂ ಹೇಗಿದೆಯೋ ಅಂತ ಗೊತ್ತಿಲ್ಲ. ಯಾಕೆಂದ್ರೆ ನನ್ಗೆ ಈ ಥರ ಆ್ಯಕ್ಟಿಂಗು ಆ ಥರದ್ದೆಲ್ಲ ಬರಲ್ಲ. ನನ್ಗೆ ಏನು ತಿಳಿದಿರುತ್ತೋ, ನನಗೇನು ಬರುತ್ತೋ ಅದರಲ್ಲಿ ನಾನು ಮಾಡ್ಕೊಂಡಿದ್ದೀನಿ. ಸೊ ನನಗೆ ನಾನು ಸ್ಟ್ರೈಟ್ ಫಾರ್ವರ್ಡ್ ಯಾವಾಗಲೂ ನಾನು ಸ್ಟ್ರೈಟಾಗಿಯೇ ಮಾತಾಡೋದು. ಬಟ್ ಈ ಥರ ಮತ್ತೊಬ್ರು ಮಾತಾಡಿದ್ದನ್ನು ನಾನು ಆ್ಯಕ್ಟಿಂಗ್ ಮಾಡಿ ಮಾತಾಡಬೇಕು ಅಂದರೆ ನನಗೆ ತುಂಬಾ ಕಷ್ಟ ಆಯಿತು. ಒಂದು ಸ್ಕಿಟ್ ಮುಖಾಂತರ ಮಾಡ್ತಿದ್ದೇನಲ್ವ, ಸೊ ಇದರಲ್ಲಿ ಏನು ಮಿಸ್ಟೇಕ್ ಆಗಬಾರ್ದು, ಇದರಿಂದ ಬೇರೆ ಒಂದು 4 ಜನ ಹೆಣ್ಮಕ್ಳು ನೋಡಿ ತಿಳ್ಕೊಬೇಕು. ಎಷ್ಟೋ ಜನ ಇವಾಗ ತಂದೆ ತಾಯಿ ಅಂದರೆ ಪ್ರೀತಿಗೋಸ್ಕರ ಎಲ್ಲರನ್ನೂ ಬಿಟ್ಟು ಬರ್ತಾರೆ. ಹಾಗಂತ ಪ್ರೀತಿಸೋದು ತಪ್ಪು ಅಂತಲೂ ಹೇಳ್ತಾ ಇಲ್ಲ. ನಾನು ಪ್ರೀತಿಸಿನೇ ಮದುವೆ ಆಗಿರೋದು. ಪ್ರೀತಿಸಿ ಮದುವೆ ಆಗಿ ಬಂದಮೇಲೆ ಅಟ್ಲೀಸ್ಟ್ ತಂದೆ ತಾಯಿಗೆ ನೋವು ಕೊಟ್ಟು ಬಂದ್ರಾದ್ರೂ ಕೂಡ ಅವ್ರು ಚೆನ್ನಾಗಿದ್ರೆ ಏನೋ ಒಂದು ಲೆಕ್ಕ. ಆದರೆ ತಂದೆ ತಾಯಿಗೆ ನೋವು ಕೊಟ್ಟು ಇಲ್ಲಿ ಬಂದು ಇವರು ಸಹ ನೋವು ಅನುಭವಿಸ್ತಾ ಇದ್ರೆ ಎಷ್ಟು ನೋಡೋದಕ್ಕೆ ಎಷ್ಟು ಹಿಂಸೆ ಆಗುತ್ತಲ್ವ. ನನಗಂತೂ ಆ ಮಕ್ಕಳನ್ನ ನೋಡ್ತಾ ಇದ್ರೆ ಕರುಳು ಕಿತ್ತು ಬರ್ತಾ ಇತ್ತು. ಎರಡು ಹೆಣ್ಮಕ್ಳು ಒಂದಕ್ಕಿಂತ ಒಂದು ಚಂದ ಇದ್ವು ಅವು ಹೆಣ್ಮಕ್ಳು. ಎಷ್ಟೋ ಜನ ಮಕ್ಕಳಿಲ್ಲ ಅಂತ ಹೇಳಿ ಅಲ್ಲಿ ಹೋಗಿ ಇಲ್ಲಿ ಹೋಗಿ ಕಂಡ ಕಲ್ಲಿಗೆಲ್ಲ ಕೈ ಮುಗ್ದು ಹರಕೆ ಕಟ್ಕೋತಾರೆ. ಬಟ್ ನೋಡಿ, 1.5 ವರ್ಷದ್ದು, ಒಂದು 4 ತಿಂಗಳು ಪಾಪು, ಡಿಫ್ರೆನ್ಸ್ ಜಾಸ್ತಿನೂ ಇಲ್ಲ. ಅಷ್ಟು ಬೇಗ ಅವಳಿಗೆ ಮಕ್ಕಳನ್ನ ಕೊಟ್ಟಿದ್ದಾನೆ ದೇವರು. ನಿಜ ಗೊತ್ತಿಲ್ಲ ಆ ಮಕ್ಕಳ ಜೀವನ ಮುಂದೆ ಹೇಗಿರುತ್ತೋ, ಅದನ್ನ ಊಹಿಸ್ಕೊಂಡ್ರೆ ಕಷ್ಟ. ಅದಕ್ಕೆ ನಾವು ಆ ಹುಡುಗಿಗೆ ಹೇಳಿದ್ದೇನು ಅಂತಂದರೆ, ನಿನ್ನ ಹೊಟ್ಟೆ ನೀನು ಹೆಂಗೋ ಹೊರ್ಕಂತೀಯಮ್ಮ, ಅದೆರಡು ಹೆಣ್ಮಕ್ಳು ನಿಮ್ಮದು ತುಂಬ ಜಗಳ ಮಾಡ್ತಾರೆ. ಅವ್ರ ಗಂಡ ಹೆಂಡ್ತಿ ಎಷ್ಟು ಜಗಳ ಮಾಡ್ತಾರೆ ಅಂದರೆ ಅವಪ್ಪ ಏನೂ ತಂದು ಹಾಕಲ್ಲ. ಅವಪ್ಪಂಗೆ ಹೇಳ್ಬೇಕಂದ್ರೆ ದಿನಕ್ಕೆ 800 ರೂಪಾಯಿ ಪಗಾರ. ಬಟ್ ಅಲ್ಲಿಗೆ ನಾವು ಟ್ಯಾಲಿ ಮಾಡಿದರೆ ಒಂದು ತಿಂಗಳಿಗೆ ಒಂದು 20,000 ಹತ್ತತ್ರ ಅವ್ನ ಪೇಮೆಂಟ್ ಇರೋದು ಪುಣ್ಯಾತ್ಮಂದು. ಅವ್ನು ಏನು ತಂದು ಹಾಕಲ್ಲ ಮನೆಗೆ. ಅದನ್ನೇ ಅಂದೆ, ನಿಂದು ಹೆಂಗೋ ನೀನು ಹೆಂಗೋ ದುಡ್ಕೊಂಡು ತಿಂತೀಯಪ್ಪ, ಆ ಮಕ್ಕಳನ್ನ ಎರಡು ಮಕ್ಕಳನ್ನು ಒಂದು ಹಾಸ್ಟ್ಲಿಗೆ ಹಾಕಿಸಿ ಚೆನ್ನಾಗಿ ಓದಿಸು ಅಂತ ಅಂದೆ. ಅವಳಂತೂ ಓದಿ ತಿಳುವಳಿಕಿದ್ದು ತಪ್ಪು ಮಾಡಿ ಬಂದಿದ್ದಾಳೆ. ಬಟ್ ಆ ಮಕ್ಕಳಿಗಾದ್ರೂ ಒಂದು ಒಳ್ಳೆ ಎಜುಕೇಷನ್ ಸಿಕ್ಕು ಒಂದು ಒಳ್ಳೆ ದಾರಿಲಿದ್ರೆ ನಾಳೆ ಅವ್ರ ಅಮ್ಮನ ಇಷ್ಟು ಕಷ್ಟಪಟ್ಟಿದ್ದಾಳಲ್ಲ ಅವ್ರ ಅಮ್ಮನಾದರೂ ಆ ಮಕ್ಕಳು ನೋಡ್ಕೋತಾರೇನೋ ಗೊತ್ತಿಲ್ಲ. ಅದೊಂದು ನಾನು ಅವಳಿಗೆ ಹೇಳ್ದೆ, ನಿಂದಂತೂ ಹಿಂಗಾಯ್ತು, ಆ ಮಕ್ಳನ್ನ ಚೆನ್ನಾಗಿ ಓದಿಸು ಅಂತ ಹೇಳಿ. ಹೂನಕ್ಕ ಅಂತ ಹುಡುಗಿ ಪಾಪ ನಿಜವಾಗ್ಲೂ ಅವಳು ನೋಡ್ತಾ ಇದ್ರೆ ನನ್ನ ಮನ್ಸಿಗೆ ತುಂಬ ಬೇಜಾರಾಗ್ತಿತ್ತು ಸ್ನೇಹಿತರೆ. ಬಟ್ಟೆ ಎಲ್ಲ ಹರಿದೋಗಿದೆ, ನಿಜವಾಗ್ಲೂ ನನ್ನದು ಹೇಳಬೇಕೋ ಹೇಳಬಾರ್ದೋ ಅಂತಲೇ ಗೊತ್ತಾಗಲ್ಲ. ಬಟ್ಟೆ ಮೈ ಮೇಲೆಲ್ಲ ಬಟ್ಟೆ ಹರಿದೋಗಿರೋದು ಹಾಕ್ಕೊಂಡಿರೋದು, ಒಂದು ಅಡ್ಡ ಟವಲ್ ಹಾಕ್ಕೊಳ್ಳೋದು, ಪಾಪ ಹುಡುಗಿ ಏನು ಕಾಣಿಸ್ಬಾರ್ದು ಅಂತ ಹೇಳಿ. ಮರ್ಯಾದೆ ಅನ್ನೋದು ಅಷ್ಟು ಮುಖ್ಯ, ಏನು ಮಾಡೋಕ್ಕಾಗಲ್ಲ. ಬಡತನ ಕಷ್ಟ ಬಂದಾಗ ನಿಭಾಯಿಸ್ಕೊಂಡು ಹೋಗ್ಬೇಕು. ಇರೋದ್ರಲ್ಲೇ ಅವಳಷ್ಟು ಇರ್ತಿದ್ಲಲ್ಲ, ಅದು ನನಗೆ ತುಂಬಾ ಖುಷಿ ಆಗ್ತಾ ಇತ್ತು. ನಾನು ಹೇಳೋದೇನು ಅಂದರೆ, ಬರೋ ಮುಂಚೆ ತಂದೆ ತಾಯಿನ ಬಿಟ್ಟು ಬರೋ ಮುಂಚೆ 1000 ಸತಿ ಯೋಚನೆ ಮಾಡಿ. ನೀವು ಮುಂದೆ ಇಡೋ ಹೆಜ್ಜೆ ನಿಮಗೆ ಒಳ್ಳೇದಾಗತ್ತಾ ಕೆಟ್ಟದ್ದಾಗತ್ತಾ, ಈ ಥರದ್ದು ಸಾವಿರಾರು ನಡೆದೋಗಿರ್ಬೋದು. ಬಟ್ ನಮ್ಮ ಕಣ್ಣೆದ್ರಿಗೆ ಕಂಡಿದ್ದನ್ನು ನಾನು ಒಂದು ಸ್ಕಿಟ್ ಮುಖಾಂತರ ಇವತ್ತು ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you for the watching. Love you all. Bye.